ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಮನೆಯವರ ಔಟ್ ಸೈಡ್ ಕರ್ಕೊಂಡ್ ಬಂದಾರ. ಅದು ಎಲ್ಲಂತನೂ ಗೊತ್ತಿಲ್ಲ, ಇವತ್ತಿನ ಲಾಗ್ ಏನ್ ಮಾಡ್ತಾರಂತನೂ ಗೊತ್ತಿಲ್ಲ. ಬಟ್ ಆ ಕಡೆ ಈ ಕಡೆ ನೋಡಾತೀನಿ, ಎಲ್ಲಾ ಕಡೆ ಬ್ಯಾನರ್ ಹಾಕ್ಯಾರ. ಅದು ಎದ್ರದಂತ ಗೊತ್ತಾಗತ್ತಿಲ್ಲ. ಸೊ ಅವ್ರಿಗೆ ಕೇಳೋಣ ಬರ್ರಿ ಯಾಕಂತ ಹೇಳಿ, ಅವ್ರು ಎಲ್ಲಿ ಕರ್ಕೊಂಡ್ ಹೋಗ್ತಾರಂತ ಕೇಳೋಣ. ಹೇಳ್ರಿ, ನೀವ್ ಎಲ್ಲಿ ಕರ್ಕೊಂಡ್ ಹೋಗಾತೀರಿ ಇವತ್ತ?
ಇವತ್ತ ಏನಪ್ಪಾ ಅಂದ್ರೆ ಈ ಬರುವಂತ ಸಂಡೇ ಅಂದ್ರೆ ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತಾರಕ್ಕ ಇಲ್ಲಿ ನಮ್ಮ haliyal ಒಂದು ಭರ್ಜರಿ ಕುಸ್ತಿ ಪಂದ್ಯಾವಳಿ ಐತಿ.
ಹೌದಾ? ಹಂಗಾರ ಮತ್ತೆ ಇದನ್ನ ಎಲ್ಲಾ ಯಾರ್ ಮಾಡ್ಸಾತಾರ?
ಶ್ರೀಯುತ ರಾಜು ಮಾರುತಿ ಪೇಜೋಳ್ಕರ್ ಅನ್ನೋರ ನಡ್ಸಾತಾರ. ಅದನ್ನೆಲ್ಲ ಡೆಕೋರೇಷನ್ ಮಾಡ್ಯಾರ. ಅಂದ್ರ ಇನ್ನೂ ಎರಡ್ ಮೂರ್ ದಿನ ಐತಿ. ಆ ಡೆಕೋರೇಷನ್ ನಾವು ನೋಡಾಕ್ ಹೊಂಟೇವಿ.
ಹೌದಾ? ಬಟ್ ಅದ್ ಎಲ್ ಮಾಡತ್ತಾರ ಪ್ಲೇಸ್ ಗೊತ್ತಾಯ್ತ್ ನಿಮ್ಗ?
ಆ ಪ್ಲೇಸ್ ಮುಂದೆ ತೋರಿಸ್ತೇನೆ, ಬಾ ಹೋಗೋಣ. ಸೊ ಈಗ ನಿಮ್ಗೆ ಆಗಲೇ ಹೇಳಿದಂಗೆ ನಾವಿಲ್ಲಿ ಒಳಗಡೆ ಬಂದೇವಿ, ಗ್ರೌಂಡ್ ಒಳಗಡೆ. ಇಲ್ಲಿ ಕುಸ್ತಿ ಪಂದ್ಯಾವಳಿ ನಡೆಯುವಂಥ ಪ್ಲೇಸ್ ಅಲ್ಲಿ ಮುಂದೆ ಐತಿ, ತೋರಿಸ್ತೇನೆ ನಿಮ್ಗೆ. ಸೊ ಈಗ ಒಬ್ರು ಮೀಟ್ ಆಗಿದ್ರ, ಅವ್ರು ಹೇಳಿದ್ರೆ ಇದು ಟೋಟಲ್ ಒಂದೂವರೆ ಕೋಟಿ ರೂಪಾಯಿದ ಪ್ರೈಸ್ ಇರುವಂಥ ಕುಸ್ತಿ ಪಂದ್ಯಾವಳಿ ಅಂತ. ಇದು ಭಾರತದೊಳಗೆ ಫಸ್ಟ್ ಟೈಮ್ ಇಷ್ಟು ಹೆವಿ ಅಮೌಂಟ್ ಇರುವಂಥ ಕುಸ್ತಿ ಪಂದ್ಯಾವಳಿ ಆಗೈತಂತ.
ಈ ಕುಸ್ತಿ ಪಂದ್ಯಾವಳಿ ಒಳಗ ಗೆದ್ದವ್ರಿಗ ಪ್ರೈಸ್ ಏನೇನ್ ಇಟ್ಟಾರಂತ?
ಇದ್ರ ಫಸ್ಟ್ ಪ್ರೈಸ್ ಬಂದ್ಬಿಟ್ಟ ಮಾರುತಿ ಥಾರ್ ಕಾರ್ ಐತಿ. ಆಮ್ಯಾಗ ಎರಡನೇದ ಟ್ರ್ಯಾಕ್ಟರ್, ಅದ್ರ ಜೊತೆ ಹತ್ತು ಬುಲೆಟ್ ಗಾಡಿಗಳು, ಮತ್ತು ಅದ್ರ ಜೊತೆ ಹೀರೋ ಹೊಂಡಾ ಬೈಕ್ಗಳು ಅಂತ, ಅದ್ರ ಜೊತೆ ಐದು ಸ್ಕೂಟಿ ಅಂತೇಳಿ ಅವ್ರು ವಿನ್ ಆದವ್ರಿಗೆ ಅವರು ಕೊಡ್ತಾರಂತ. ಅದು ಹೆಂಗಂತ ನಮಗೂ ಗೊತ್ತಿಲ್ಲ, ಬಟ್ ಪ್ರೈಸ್ ಇರೋದು ಇಷ್ಟೈತಿ. ಸೊ ಈಗ ಅಲ್ಲೇ ಗ್ರೌಂಡ್ ಎಲ್ಲ ರೆಡಿ ಮಾಡತ್ತಾರ. ಸೊ ಈಗ ಗ್ರೌಂಡ್ ನೋಡಕ್ಕೆ ಹೋಗಂಬ.
ಸೊ ಇನ್ನೊಂದ್ ಕೇಳಿ ನಾನು, ಈ ಕುಸ್ತಿ ಪಂದ್ಯಾವಳಿ ನೋಡಾಕ ಹೆಣ್ಮಕ್ಳಿಗುನು ಅಲೌಡ್ ಐತಂತ ಪರ್ಮಿಷನ್ ಕೊಟ್ಟಾರ?
ಹಾಂ ಹೇಳಿ. ಹಾಂ ಹೌದಾ, ಯಾಕಂದ್ರೆ ಇದ್ರಾಗ ಜೆಂಟ್ಸ್ನು ಆಡ್ತಾರ, ಲೇಡೀಸ್ನು ಆಡ್ತಾರ, ಎಲ್ಲರೂ ನೋಡ್ಬೋದ.
ಹಾ,
ಬಟ್ ಹೆಣ್ಮಕ್ಳು ಕಡಿಮೆ ಬರ್ತಾರೆ, ಜೆಂಟ್ಸ ಜಾಸ್ತಿ ಬರ್ತಾರೆ ನೋಡಾಕ. ಬಟ್ ಅದಕ್ಕೇನು ಇದನ್ನಿಲ್ಲ, ಎಲ್ಲರೂ ಬರ್ಬೋದ. ಸೊ
ಬಟ್ ಟೈಮಿಂಗ್ ಏನೈತಿ ಇದ್ರದ್ದು ಸಂಡೇ?
ಸೊ ಅದ್ರ ಬ್ಯಾನರ್ ಹಾಕಿದ ಪ್ರಕಾರ ಎರಡರಿಂದ ಹತ್ತು ಗಂಟೆ ಅಂತ ಹಾಕ್ಯಾರ. ಬಟ್ ಜಾಸ್ತಿ ಆಗ್ಬೋದ, ಯಾಕಂದ್ರೆ ಇಲ್ಲಿ ಕುಸ್ತಿ ಎಷ್ಟೊತ್ತಾಗತ್ತೆ ಅಂದ್ರೆ ಟೈಮಿಂಗ್ ಹೇಳಕ್ಕೆ ಬರಂಗಿಲ್ಲ. ಬಟ್ ಅವ್ರದ್ದು ಒಂದು ರೂಲ್ಸ್ ಇರ್ತೈತಿ, ಆ ರೂಲ್ಸ್ ಪ್ರಕಾರ ಅವರು ಕುಸ್ತಿ ಆಡಿಸ್ತಾರೆ. ಸೊ ಈಗ ಇಲ್ಲಿ ನೋಡ್ರಿ, ಎಲ್ಲ ಅರೇಂಜ್ಮೆಂಟ್ ಮಾಡತ್ತಾರ ಹಿಂದ್ಗಡೆ, ನಿಮ್ಗೆ ಕಾಣ್ತಿರ್ಬೋದ. ಬಟ್ ಅದ್ರ ಜೊತೆ ಅಲ್ಲಿ ನೋಡ್ರಿ, ಇಲ್ಲಿ ಭರ್ಜರಿ ಇರುವಂತಹ ಕುಸ್ತಿ ಪಂದ್ಯಾವಳಿ ಇದೆ. ಇಷ್ಟೊಂದು ಗ್ರ್ಯಾಂಡ್ ಐತಂದ್ರೆ ನಿಮ್ಗೆ ಗೊತ್ತಾಗ್ಬೇಕ. ಯಾಕಂದ್ರೆ ಭಾರತದೊಳಗೆ ಫಸ್ಟ್ ಟೈಮ್ ಒಂದೂವರೆ ಕೋಟಿ ರೂಪಾಯಿ ಇರುವಂಥ ಕುಸ್ತಿ ಪಂದ್ಯಾವಳಿ ಇದಾಗೈತಿ. ಸೊ ಈಗ ಅಲ್ಲಿ ಮುಂದೆ ಹೋಗೋನು. ಯಾಕಂದ್ರೆ ಆಗಲೇ ಏನು ಹೇಳಿದ್ರು ಅವ್ರಂದ್ರೆ, ಅಲ್ಲಿ ಪೂಜೆ ಮಾಡ್ಯಾರಂತ, ಒಳಗೆ ಹೋಗ್ಬೇಡ್ರಿ, ಹೊರಗಿಂದನ ವಿಡಿಯೋ ಮಾಡ್ರಿ ಅಂತ ಹೇಳಿ ಒಬ್ಬರು ಹೋದ್ರೆ. ಸೊ ಈಗ ಅಲ್ಲಿ ಹೋಗೋನು, ಒಳಗಿಂದ ಏನು ಮಾಡೋಕ್ಕಾಗಿಲ್ಲ, ಹೊರಗಿಂದ ನಿಮ್ಗೆ ತೋರ್ಸಾಕ್ ಬರ.
ಅಂತ ಹೋಗ್ಬೋದಾ? ಅದ ಚಪ್ಪಲ್ ತೆಗದ್ ಬಿಟ್ಟ ಒಳಗ್ ಹೋಗ್ರಿ ಅಂತಂದ್ರ ಅವ್ರು.
ಅಲ್ಲ, ಚಪ್ಪಲ್ ತೆಗ್ದು ಹೋಗೋದಾತ, ಬಟ್ ಅವ್ರು ಏನೋ ಪೂಜೆ ಮಾಡ್ಯಾರ ಅಂತ ಅಂದ್ರೆ. ಸೊ ನೋಡೋಣ ಬರ್ರಿ.
ಸೊ ಈಗ ನಾವು ಒಳಗೆ ಬಂದೀವಿ. ಇಲ್ಲೆಲ್ಲ ಬಂದಂಥ ಕುಸ್ತಿ ಪೈಲ್ವಾನ್ಗಳ ಕುಸ್ತಿ ನೋಡಕ್ಕೆ ಬಂದಂಥ ಆಡಿಯನ್ಸ್ಗಳು ಕುಂಡ್ರಾಕ್ ಅಂತೇಳಿ ಮಾಡಿರೋಂಥ ಜಾಗ ಇದೆ. ಇದು ಭಾಳ ದೊಡ್ಡ ಗ್ರೌಂಡ್ ಅನ್ಸುತ್ತೆ, ಯಾಕಂದ್ರೆ ಇದು ಮೊದಲು ನಾವು ನೋಡ್ರಿಕಿಲ್ಲ. ಯಾಕಂದ್ರೆ ನಾವು ಶಿವಾಜಿ ಗ್ರೌಂಡ್ ಒಂದೇ ದೊಡ್ಡದೈತೆ ಅಂತ ಅನ್ಕೊಂಡಿದ್ದೀವಿ, ಬಟ್ ಇದು ಅದಕ್ಕಿಂತನೂ ದೊಡ್ಡದೈತಿ. ಸೊ ಇಲ್ಲಿ ಅಷ್ಟೇ ಅಲ್ಲ, ಈ ಕಡೆ ಸರೌಂಡಿಂಗ್ ಎಲ್ಲ ಕಡೆನೂ ಮಾಡ್ತಾ ಇದಾರೆ, ಅಂದ್ರೆ ಬಂದವ್ರಿಗೆಲ್ಲ ಕುಂಡ್ರಲಿಕ್ಕೆ. ಸೊ ಈಗ ಕುಸ್ತಿ ನಡೆಯೋ ಜಾಗ ಅಲ್ಲಿ ಒಳಗೈತಿ. ಬಟ್ ಆಗಲೇ ಅವ್ರು ಏನೋ ಪೂಜೆ ಮಾಡೀವಿ ಒಳಗೆ ಹೋಗ್ಬೇಡ್ರಿ ಅಂತಂದ್ರೆ ಸ್ವಲ್ಪ ಸೈಡಿಂದ ಹೋಗಿ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ, ಬರ್ರಿ. ಈಗ ಈಗ ಬರ್ರಿ, ಈಗ ಒಳಗೆ ಹೋಗೋಣ. ಸೊ ನೋಡ್ರಿ, ಇದು ಇಲ್ಲಿ ಈಗ ಸಂಡೇ ದಿನ ಅಂದ್ರೆ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತಾರೊಳಗೆ ನಡೆಯುವಂತಹ ಕುಸ್ತಿ ಇದೇ ಜಾಗದಾಗ ನಡೆಯೋದು. ಇಲ್ಲೆಲ್ಲ ಈಗ ಅರೇಂಜ್ಮೆಂಟ್ ಮಾಡ್ಯಾರ, ಇನ್ನೂ ಮಾಡ್ತಾ ಇದಾರೆ. ಯಾಕಂದ್ರೆ ಜನ ಜಾಸ್ತಿ ಬರುವಂತಹ ಸಿಚುವೇಶನ್ ಐತೆ ಅಂತ ಅವ್ರಿಗೆ ಗೊತ್ತೈತಿ, ಅದಕ್ಕೋಸ್ಕರನ ಆ ಸೈಡ್ ಅದು ಎಲ್ಲ ಕುಂಡ್ರಾಕ್ ಮಾಡ್ಯಾರ. ಬಟ್ ನೋಡೋಣ ಬರ್ರಿ, ಮುಂದೆ ಹೋಗಿ ನಿಮ್ಗೆ ಸ್ವಲ್ಪ ತೋರಿಸ್ತೀನಿ ಇಲ್ಲಿಂದ. ಸೊ ಇದ ನೋಡ್ರಿ ಕುಸ್ತಿ ನಡೆಯುವಂಥ ಪ್ಲೇಸ್. ಈಗ ಆಗಲೇ ಹೇಳ್ದಂಗೆ ಇಲ್ಲೆಲ್ಲ ಕುಂಡ್ರಾಕಂತ ಪ್ಲೇಸ್ ಮಾಡ್ಯಾರ. ಸೊ ಇನ್ನೂ ವರ್ಕ್ ನಡೆಯತೈತಿ, ಯಾಕಂದ್ರೆ ಇನ್ನೂ ಎರಡರಿಂದ ಮೂರು ದಿನ ಐತಿ, ಅಷ್ಟ್ರೊಳಗೆ ಇದೆಲ್ಲ ಕಂಪ್ಲೀಟ್ ಆಗೋದೈತಿ. ಅದ್ರೊಳಗೂ ನಿಮ್ಗೆ ಹೇಳಿದಂಗೆ ಇದು ದೊಡ್ಡ ಕುಸ್ತಿ ಇದೆ, ಯಾಕಂದ್ರೆ ಭಾರತದೊಳಗೆ ಫಸ್ಟ್ ಟೈಮ್ ಇಷ್ಟೊಂದು ಹೆವಿ ಬಹುಮಾನ ಇರುವಂತಹ ಕುಸ್ತಿ ಆಗೈತಿ. ಅದಕ್ಕೋಸ್ಕರ ಜನನೂ ಭಾಳ ಬರುವ ನಿರೀಕ್ಷೆ ಐತಿ. ಅದಕ್ಕೋಸ್ಕರನ ಇವ್ರ ಪ್ಲೇಸ್ಮೆಂಟು ಭಾಳ ಚಲೋ ನೋಡ್ಕೊಂಡಾರ. ಯಾಕಂದ್ರೆ ಜನ ಬಂದಷ್ಟು ಜಾಗನೂ ಬೇಕಾಗತ್ತೆ, ಗಾಡಿ ಪಾರ್ಕಿಂಗ್ ಜಾಗನೂ ಬೇಕಾಗತ್ತೆ. ಅದಕ್ಕೋಸ್ಕರನ ಅವರೆಲ್ಲ ಪ್ಲ್ಯಾನ್ ಮಾಡ್ಕ್ಯಾರ ಈ ಪ್ಲೇಸ್ ಚಾಯ್ಸ್ ಮಾಡ್ಯಾರ. ಸೊ ಇದ ನೋಡ್ರಿ ಕುಸ್ತಿ ಅಖಾಡ. ಹಾಂ ಹಾಂ
ಈಗ ನೀವ ಕುಸ್ತಿ ಆಟಾಡಕಂತ್ರ ಕರ್ಕೊಂಡ್ ಬಂದಿರಿ. ಆ ಈಗ ಸಂಡೇ ದಿವ್ಸನು ನಮಗ್ ನೋಡಾಕ್ ಕರ್ಕೊಂಡ್ ಬರ್ರಿ, ನಾವು ಬರ್ತೇವಿ. ನಮಗೂ ನೋಡೋ ಕುತೂಹಲ ಭಾಳ ಐತಿ, ಹೆಂಗ ನಡಿತೈತಿ ಅಂತ ಹೇಳಿ ಕೆಸ. ಸೊ ಈ ವಿಡಿಯೋನ ಎಲ್ಲಾರು ನೋಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you, bye.
Okay, bye.